ನಮ್ಮಿಂದ ಯಾಕೆ ಫಾಲೋ ಮಾಡತ್ತೀರಿ ನೀವು?
ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡ್ಬೇಕಾಗಿತ್ತು ರೀ.
ಏನು ಮಾತಾಡೋದೈತ್ರಿ?
ಇಲ್ಲ, ಭಾಳ ದಿನ ಆಯ್ತು ಹೇಳ್ಬೇಕು ಹೇಳ್ಬೇಕಲ್ಲತ್ತೀನಿ, ಅದಕ್ಕೆ ಇವತ್ತು ಹೇಳ್ಬೇಕಂತ ಹೇಳಿ ಬಂದಿದ್ದೆ ರೀ.
ಏನದ ರೀ ಅಂಥದ್ದು ಮಾತಾಡೋದು?
ನನ್ನ ಗುರುತು ಹಿಡಿದ್ರಲ್ರಿ?
ಏ ಗುರ್ತ ಹಿಡ್ದಿಲ್ರಿ, ಯಾರು ಗೊತ್ತಿಲ್ರಿ.
ನಾನು ನಿಮ್ಮ ಮನೆ ಹಿಂದಿನ ಬಾಜು ಇದೀನಲ್ರಿ.
ನೀವು ಹಿಂದಿನ ಬಾಜೂರ ಇರಲಿ ಮುಂದಿನ ಬಾಜೂರನೇ ಇರಲಿ ರೀ, ನಾ ಏನು ಮಾಡ್ಬೇಕ್ರಿ ನಿಮಗೆ?
ಇಲ್ರಿ, ಈ ಟೈಮಿಂಗ್ ನೀವು ಡೈಲಿ ಇಲ್ಲಿ ತೊಗೊಂಬರ್ತಿರಲ್ಲ ನಾಯಿಗೆ, ನಾನು ನಿಮ್ಗೆ ನೋಡೀನಿ.
ಹಾಂ ರೀ.
ಅದಕ್ಕೆ ಇವತ್ತು ಮಾತಾಡ್ಬೇಕು ನಾಳೆ ಮಾತಾಡ್ಬೇಕಂತೇಳಿ ಅದಕ್ಕೆ ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡ್ಬೇಕಂತ ಬಂದಿದ್ದೆ ರೀ.
ನಿಮ್ಮ ಜೋಡಿ ಮಾತು ತೊಗೊಂಡು ನಾ ಏನು ಮಾಡ್ರಿ? ಬಿಡು ಅಂದ್ರೆ ನಾಯಿ ಚೂ.
ನಾಯಿಗೆ ಚೂ ಬಿಡ್ತೀರಿ? ಓ ಏನು ರೀ, ನಾ ನಿಮಗೆ ಭೇಟಿ ಆಗ್ಲಕ್ಕೆ ಬಂದೀನಿ, ನಾಯಿಗೆ ಭೇಟಿ ಆಗ್ಲಕ್ಕೆ ಬಂದಿಲ್ಲ ರೀ ನಾ.
ಏನ್ರಿ ಮತ್ತು ಈ ಟೈಮಿಗೆ ದಿನ ಭೇಟಿ ಆಗಾಕ ಬಂದ್ರೆ ಬಿಡ್ತಾರ ನಿಮಗೆ? ನಾಯಿ ಚೂ ಬಿಡುದಲ್ಲ, ಹಂಗೆ ಬಿಡುದಲ್ಲ, ನಿಮ್ಮ ಬೆನ್ನ ಹತ್ತಿಸ್ತೀನಿ. ಮತ್ತು ನಾಟಕ ಹಚ್ಚಿರೇನಿ ಇಲ್ಲಿ? ಹೋಗು ಬರೋ ಮಂದಿಗೆ ಫಾಲೋ ಮಾಡ್ತೀರಿ?
ಇಲ್ಲ ಇಲ್ರಿ, ನಾ ಯಾರಿಗೂ ಫಾಲೋ ಮಾಡಲ್ರಿ, ನಿಮ್ಮ ಒಬ್ಬರಿಗೆ ನಾ ಫಾಲೋ ಮಾಡೀನಿ ರೀ. ಯಾಕಂದ್ರೆ ಭಾಳ ದಿನ ಆಯ್ತು ರೀ ನಾ ನಿಮ್ಗೆ ಇಲ್ಲಿ ಬಂದು ನಿಂದಿರ್ತೀನಿ ನೋಡ್ರಿ. ಇಲ್ಲಿ ನನಗೆ
ಹಾಂ, ವಾಕಿಂಗ್ ಮಾಡೋದ್ನಾಗ ಫಾಲೋ ಮಾಡ್ತಿ, ಇದೇ ಹೇಳ್ಯಾರ ನಿನ್ನ ಮನ್ಯಾಗ ಮತ್ತೊಬ್ರಿಗೆ ಫಾಲೋ ಮಾಡತ್ ಹೇಳಿ?
ಮನ್ಯಾಗ ಏನು ಹೇಳಿಲ್ರಿ ನನಗೆ, ಆದ್ರೆ ನನ್ನ ಮನಸ್ಸು ಹೇಳಾಕ್ತೈತೆ ರೀ ನಿಮಗೆ ಫಾಲೋ ಮಾಡತ್ತೇಳಿ. ಯಾಕಂದ್ರೆ ಭಾಳ ದಿನ ಆಯ್ತು ಹೇಳ್ಬೇಕು ಹೇಳ್ಬೇಕು ನನ್ನ ಮನ್ಸಿನ ಮಾತು ಹೇಳಿ ಬಂದೀನಿ ರೀ. ನೋಡ್ರಿ, ಹಿಂಗೆ ಸಿಟಿಗೆ ಇರಕ್ಕೆ ಹೋಗ್ಬೇಡ್ರಿ ಒಂದು ಸ್ವಲ್ಪ.
ಏನು ಹೇಳ್ಬೇಕಂತೇಳಿ ಬಂದೀನಿ, ಅಂಥದ್ದೇನು ಹೇಳವದಿ ನೀನು? ಹಾಂ
ಓ ಹಂಗೆ ಹೆಂಗೆ ರೀ, ನೀವು ಒಮ್ಮೆಗ್ಲೆ ಸಿಟಿಗೆ ಬಂದ್ರೆ ಹೆಂಗೆ ರೀ? ಮಾತಾಡಕ್ರೆ ಒಂದು ಸ್ವಲ್ಪ ಟೈಮ್ ಕೊಡ್ರಿ. ನಾ ನನ್ನ ಮನ್ಸಿನ ಮಾತು ಹೇಳ್ಬೇಕಂತಂದ್ರೆ ನೀವು ಒಮ್ಮೆಗ್ಲೆ ಹಿಂಗೆ ಸಿಟಿಗೆ ಸಿಟಿಗೆ ಮಾತಾಡಿದ್ರೆ ಹೆಂಗೆ ಹೇಳ್ಬೇಕು ಹೇಳ್ರಿ ನಾನು ನಿಮ್ಗೆ.
ಹಾಂ, ಮನುಷ್ಯನ ಮಾತಾ? ಏನಂತ ಮನುಷ್ಯನ ಮಾತ ಹೇಳು, ಏನೈತಿ ಜಲ್ದಿ?
ಏನಿಲ್ಲ ರೀ, ಅದು ಏನಪ್ಪ ಅಂದ್ರೆ ನಾನು ನಿಮಗೆ ಭಾಳ ದಿನ ಆಯ್ತು ರೀ ಲವ್ ಮಾಡತ್ತೀನಿ ರೀ. ಲವ್
ಹಾಂ, ನನಗೆ ಲವ್ ಮಾಡಾತಿ? ಯಾವಾಗಿನಿಂದ ಮಾಡಾತಿ ನನಗೆ ಲವ್?
ಭಾಳ ದಿನ ಆಯ್ತು ರೀ ನಾನು ನಿಮ್ಗೆ ಲವ್ ಮಾಡತ್ತೀನಿ. ಹೇಳ್ಬೇಕು ಹೇಳ್ಬೇಕಂತಂದೆ, ಆದ್ರೆ ಹೇಳೋಕ್ಕೆ ಆಗಲಿಲ್ಲ ರೀ. ಅದಕ್ಕೆ ಇವತ್ತು ಗಟ್ಟಿ ಧೈರ್ಯ ಮಾಡಿ ನಿಮ್ಗೆ ಹೇಳಾಕ್ತೀನಿ. ನಿಮ್ಗೆ ನಿಮ್ಮ ಮನಸ್ಸಿನಾಗ ಏನೈತೆ ಹೇಳ್ರಲ್ಲ.
ನೀವು ಒಮ್ಮಲಿಗೆ ಹಿಂಗೆ ಬಂದು ಕೇಳಿದ್ರೆ ನಾ ಏನಂತ ಹೇಳ್ಬೇಕು ನಿನಗೆ?
ಅಂದ್ರೆ ನಾ ಏನು ತಿಳ್ಕೊಬೇಕ್ರಿ ನಾ? ಎಸ್ ನಾನು?
ನೀ ಬಂದು ಕೇಳ ಅಂದ್ಲೇನೆ ಎಸ್ ನೋ ಅಂತ ಕೇಳಿದ್ರೆ ಎಸ್ ಅಂತ ಹೇಳ್ಬೇಕನ್? 4 ದಿನ ಟೈಮ್ ಬೇಡ ನನಗೆ?
ಹಾಂ, ಅಂದ್ರೆ 4 ದಿನಾಗನ ಎಸ್ ತಿಳ್ಕೊಳ್ರಿನ?
ಹಾಂ ಅಪ್ಪಣ್ಣ, ಅಷ್ಟು ಖುಷಿ ಆಗಕ್ಕೆ ಹೋಗ್ಬೇಡ, ಇನ್ನ ನಾ ಕೇಳಿ ಹೇಳ್ಬೇಕು ನಿನಗೆ.
ಇನ್ನ ಕೇಳಿ ಹೇಳ್ಬೇಕ್ರಿ? ಯಾರಿಗೆ ಕೇಳಿ ಹೇಳೋರು ನೀವು?
ಹಾಂ, ನನ್ನ ಗಂಡ ಕೇಳಿ ಹೇಳ್ತೀನಿ ನಾ ಏನ.
ಅಂದ್ರೆ ನಿಮ್ಮ ಗಂಡ ಕೇಳಿ ನಾನು ಲವ್ ಮಾಡೋರ? ನನಗೆ ಗೊತ್ತೈತ್ರಿ ನಿಮಗೆ ಮದುವೆ ಆಗೈತೆ ಹೇಳಿ. ಗೊತ್ತಿದ್ರು ನಾನು ನಿಮಗೆ ಬೆನ್ ಹತ್ತೀನಿ, ಯಾಕಂದ್ರೆ ನೀವು ನನ್ನ ಮನ್ಸಿಗೆ ಬಂದಿರಿ. ನನಗೂ ಮದುವೆ ಆಗೈತ್ರಿ.
ಹಾಂ, ಮದುವೆ ಆಗೈತಿ? ಮದುವೆ ಆಗೈತಿ ಅಂದ್ರೆ ನನ್ನ ಯಾಕೆ ಲವ್ ಮಾಡತ್ತಿ ನೀನು?
ಅಲ್ರಿ, ಮದುವೆ ಆದವ್ರು ಲವ್ ಮಾಡ್ಬಾರ್ದು ಅಂತೇಳಿ ಎಲ್ರಿ ಬಾಂಡ್ ಗಿಂಡ್ ಬರ್ದು ಕೊಟ್ರ ಯಾರಿಗ್ರಿ? ಅದಕ್ಕೇನು ಸಂಬಂಧ ರೀ? ಈ ಮನಸ್ಸು ಯಾರ ಮ್ಯಾಗ ಬೇಕಾದವ್ರಿಗೆ ಹೋಗ್ಬೋದು. ನನಗೆ ನಿಮ್ಮ ಮ್ಯಾಗ ಮನಸ್ಸು ಕ್ರಶ್ ಆಗೈತಿ, ಭಾಳ ದಿನ ಆಯ್ತು ಹೇಳ್ಬೇಕು ಹೇಳ್ಬೇಕಂತಂದೆ ಇವತ್ತು ಹೇಳೀನಿ. ನೀವು 4 ದಿನ ಬಿಟ್ಟು ಹೇಳ್ತೀನಿ ತಂದಿರಿ. ಮತ್ತು ಲವ್ ಮಾಡ್ತೀರಿಲ್ಲ ಮತ್ತು?
ಹಾಂ, ಎಷ್ಟು ಸರಿ ಹೇಳ್ಬೇಕು ನಿಮಗೆ ನನ್ನ ಗಂಡನ ಕೇಳ್ಕೊಂಬರ್ತೀನಿ ಅಂತ ಹೇಳಿ?
ಅಲ್ರಿ, ನೀವು ನಿಮ್ಮ ಗಂಡ ಕೇಳಿದ್ರೆ ನಿಮ್ಮ ಗಂಡ ಗಪ್ ಕುಂದಿರ್ತಾನೇನ್ರಿ? ಈ ನಾನು ನನ್ನ ಹೆಂಡತಿ ಕೇಳಿದ್ರೆ ಆಕಿ ಗಪ್ ಕುಂದಿರ್ತಾಳೇನ್ರಿ? ಹಂಗೆಲ್ಲ ಹೇಳೋದಿರಲ್ರಿ ಅದು.
ನೋಡ್ರಿ, ನಾ ನನ್ನ ಗಂಡಗೆ ಹೆಂಗೆ ಕೇಳಿ ಬರ್ತೀನಿ, ನೀವು ನಿಮ್ಮ ಹೆಂಡತಿಗೆ ಹೆಂಗೆ ಕೇಳಿ ಬರ್ರಿ. ನಿಮ್ಮ ಹೆಂಡತಿನೂ ಓಕೆ ಅಂದ್ರೆ ನನ್ನ ಗಂಡ ಓಕೆ ಅಂದ್ರೆ ನಾನು ಓಕೆ.
ಹಂಗಂಗ್ರಿ ಅದೆಲ್ಲ ತಲೆಯಿಂದ ತೆಗೀರಿ, ಬರ್ರಿ. ನಾ ಗಾಡಿ ಮೇಲೆ ಕರ್ಕೊಂಡು ಹೋಗ್ತೀನಿ, ನಿಮ್ಗೆ ಒಂದು ಸ್ವಲ್ಪ ಮಾತಾಡ್ಬೇಕಾಗಿತ್ತು. ಅಲ್ಲಿ ನಾಷ್ಟ ಗೀಷ್ಟ ಮಾಡಿಸ್ತೀನಿ ಬರ್ರಿ.
ಅಲ್ರಿ, ಅಲ್ಲಿ ಹೋಗಿ ಮಾತಾಡ್ದೇನೈತ್ರಿ, ಇಲ್ಲೇ ಮಾತಾಡ್ರಲ್ಲ.
ಈಗ ನೋಡ್ರಿ, 4 ದಿನ ಟೈಮ್ ಕೊಟ್ರಿ ನೀವು ನನಗೆ.
ಹ್ಞೂ.
4 ದಿನ ಅಂದ್ರೆ ನನಗೆ ಕಾಯೋಕ್ಕಾಗಲ್ಲ.
ಹ್ಞೂ.
4 ದಿನ 4 ವರ್ಷ ಆದತ್ತು ನನಗೆ.
ಹ್ಞೂ.
ಅದಕ್ಕೆ ಬರ್ರಿ, ಒಂದು 4 ನಿಮಿಷ ಇಲ್ಲೇ ಹೋಗ್ಬಿಡೋಣಂತ. ನಾನು ನಿಮ್ಗೆ ಇನ್ನೊಂದು ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಹಾಂ, ನಿಮ್ಮ ಕೂಡ ಗಾಡಿ ಮ್ಯಾಗ ಹೋಗುದು ನೋಡಿದ್ರಂದ್ರೆ ನನ್ನ ಗಂಡ ಗೊತ್ತೈತಂದ್ರೆ ಏನು ಮಾಡೋದ್ರಿ?
ನಿಮ್ಮ ಗಂಡಗೆ ಗೊತ್ತಾಯ್ತಂದ್ರೆ ಇಬ್ಬರು ಕೂಡಿ ಇಲ್ಲಿ ನಿಂತು ಹೊಯ್ಕೊಳ್ಳೋಣತ್ರ.
ಹಾಂ, ನಾ ಹೊಯ್ಕೊಳಲ್ರಿಪ್ಪ, ನೀವು ಒಬ್ಬರೇ ಹೊಯ್ಕೋರಿ. ನಾ ಹೊಯ್ಕೊಳ್ಕಿಂತ ಮೊದಲೇ ನನ್ನ ಗಂಡ ಫೋನ್ ಹಚ್ಚಿ ಕೇಳ್ತೀನಿ ರೀ ನಾ.
ಆಯ್ತು ಹೇಳ್ರಿ, ಹಂಗಿದ್ರೆ ನೀವು ನಿಮ್ಮ ಗಂಡಗೆ ಹಚ್ಚಿರಿ, ನಾನು ನನ್ನ ಹೆಂಡತಿಗೆ ಹಚ್ಚಿ ಕೇಳ್ಕೊತೀನಿ. ನನ್ನ ಹೆಂಡತಿ ಒಪ್ಪುದಳ ಅಂದ್ರೆ ಬರ್ತಿರಲ್ಲ ನನ್ನ ಜೊತೆ?
ನಿಮ್ಮ ಹೆಂಡ್ತಿ ಒಪ್ಪಕ್ಕಿಂತ ಮೊದಲ ನನ್ನ ಗಂಡ ಒಪ್ಪಬೇಕ್ರಿ ಅಂದ್ರೆ ನಾ ಮಾಡಕ್ಕಿ.
ಏನು ಮಾಡಾಕಿ?
ಇಟತನ ಹೇಳಿ ಲವ್ ಅದು.
ನಾ ಫೋನ್ ಹಚ್ಚಲ್ರಿ ಅಂತಂದ್ರೆ ಹಚ್ತೀನಿ ಈಗ.
ನಿಮ್ಮ ಹೆಂಡತಿ ಫೋನ್ ಹಚ್ರಿ ಮೊದಲು. ಹಾಂ, ಹಚ್ರಿ ಫೋನ್.
Hello baby.
ಏನಂದ್ ಬೇಬಿ?
ಬೇಬಿ, ನಿನಗೊಂದು ವಿಷಯ ಹೇಳ್ಬೇಕಂತ ಬೇಬಿನ.
ಏನ ಹೇಳು.
ನೀವು ಒಮ್ಮೆಲೆ ಸಿಟಿಗೆ ಇರಕ್ಕೆ ಹೋಗ್ಬೇಡ.
ಯಾಕೆ ಸಿಟ್ಟಿಗೆ ಇರ್ಲಿ, ಹೇಳ ಮೊದಲು.
ಬೇಬಿ, ನಾ ಭಾಳ ದಿನ ಆಯ್ತು ಒಂದು ಹುಡುಗಿಗೆ ಭಾಳ ಇಷ್ಟಪಡತ್ತೀನಿ ಬೇಬಿ.
ಲವ್ ಮಾಡಾತಿ? ಹಾ, ನನ್ಕಿ ಚಂದ ಅದಾಳ ಏನಕಿ?
ಭಾಳ ಚಂದ ಅದಾಳ ಬೇಬಿ. ಅದಕ್ಕೆ ನೀ ಎಸ್ ಅತ್ತಿ ಏನು ನೋಡ್ತಿ ಹೇಳ.
ಮಾಡ್ ಮಾಡ್. ಲವ್ ಏನ್ ಅಷ್ಟೇ ಮಾಡ್ತೇನ್, ಮದ್ವಿನ್ ಮಾಡ್ಕೊಂಡ್ ಬರ್ತೀಯ?
ನಾ ಮನೆಗೆ ಕರ್ಕೊಂಬಂದ್ರೆ ಮತ್ತೆ ಹೊರಗೆ ಹಾಕಲಿಲ್ಲ ನನಗೆ ನೀ?
ಆರತಿ ಮಾಡಿ ರೆಡಿ ಮಾಡಿ ಇಡ್ಲೇನು?
ಆರತಿ ಮಾಡಿ ಇಟ್ಟಿ? ಆಯ್ತು, ಆರತಿ ಮಾಡಿ ರೆಡಿ ಮಾಡಿಡ. ಹಂಗಂದ್ರೆ ಹೂವಿನ ಹಾರ ಅದಾವ, ಹಾಕೊಂಬರ್ಲಿ.
ಹೂವಿನಾರ ಹೂವಿನಾರ ಅಲ್ಲೇ ಹಾಕೊಂಬ, ಮನ್ಯಾಗಿಲ್ಲ.
ನೋಡು ಮತ್ತು ಮನೆಗೆ ಬರೋಣ, ಚಪ್ಪಲಿ ಯಾರು ಹಾಕಿ ಮತ್ತೆ ಅದೇ ಜರ ನೋಡು. ಬರ್ತೀನಿ ಕರೆನೆ, ಮತ್ತು ನೀ ಮಜಾಕ್ ತಿಳ್ಕೊಂಡು ಏನ ಹೇಳೋದು? ಸೀರಿಯಸ್ ಹೇಳತ್ತಿ? ಹ್ಞೂ, ಆಯ್ತು ಹೇಳಿ baby. Thanks baby, thanks. ಅವರು ಅವ್ರ ಗಂಡ ಕೇಳಿ ಹೇಳ್ತಾರತ್ತ. Thanks baby. ಇಡ್ಲಿ. ನೋಡ್ರಿ, ನಾನು ಏನು ಪರ್ಮಿಷನ್ ತೊಗೊಂಡು ಈಗ ನಿಮ್ಮ ಗಂಡಗೆ ಫೋನ್ ಹಚ್ಚಿರಿ.
ಲವ್ ಮಾಡ್ತಾನಂತ ಲವ್. ಈ ಮುಸುಡಿಗೆ ಯಾರು ಬೀಳ್ಬೇಕ? ನಾನೇ ಮದ್ವಿ ಮಾಡ್ಕೊಂಡಿ ದೊಡ್ಡ ಮಾತಾಗೈತಿ, ನಾನೇ ಕಷ್ಟ ಅನ್ಭವಿಸ್ಲತ್ತೀನಿ. ಇನ್ನು ಅಕ್ಕಿನ ಯಾವಕಿನ್ ತರ್ತಾನ ಯಾರಕ್ಕೂನ? ನಾಟಕ ಮಾಡತ್ತಾನ ನನ್ ಜೋಡಿನಿ. ನಾನು ಡಬಲ್ ಅವನ್ಕಿಂತ ನಾಟಕ ಮಾಡಿದೆ.
ನನ್ನ ಗಂಡಗೆ ಹಚ್ಚಲ್ರಿ.
ನಿಮ್ಮ ಗಂಡ ಓಕೆ ಅಂದ್ರೆ ನೀವು ನನಗೆ ಓಕೆ ಆತ್ರಿಲ್ಲ?
ಹಾಂ ಸರಿ, ಹಚ್ತೀನಿ ತಗೋ.
ಆಯ್ತು, ಹಚ್ಚಿರಿ.
ಹಲೋ ಹಲೋ ಬೇಬಿ, ನಾನು ಸೋನು ತಗೊಂಡು ವಾಕಿಂಗ್ ಬಂದಿದ್ದೆ. ಇಲ್ಲಿ ಬರುವಾಗ ಇಲ್ಲಿ ಒಬ್ಬ ಯಾರೋ ಗಂಟು ಬಿದ್ದು ನನಗೆ ಲವ್ ಮಾಡ್ತೀನಿ ಅನ್ನತಾನ ಬೇಬಿ. ಬೇಬಿ, ಹಂಗೆಲ್ಲ ಮಂದಿಗೆ ಬೈಬಾರ್ದು. ಹಾಂ ಬೇಬಿ.
ನೆಟ್ವರ್ಕ್ ಹೋಯ್ತಾ ನೋಡ್ರಿ ಅವ್ರದ್ದು.
ಹಲೋ, ಹೇಳು ಬೇಬಿ.
ಬೇಬಿ, ಇರ್ಲಿ ತಗೋ, ಏನೋ ದೊಡ್ಡ ಮನಸ್ ಮಾಡು.
ಮತ್ತೇನು ಅವನಿಗೆ ಭಯಾನ ನಿನ್ಗೆ ಎಷ್ಟು ಕರ್ನೆ ಬರ್ಲಾತೈತಲ್ಲ.
ಈಗ ಏನ್ ಮಾಡಂದಿ? ನಾ ಮಾಡ್ಲೋ ಬ್ಯಾಡೋ ಹೇಳಿ ನೀನು.
ನೀ ಅದಕ್ಕೆ ನಾಯಿ ತಗೊಂಡು ವಾಕಿಂಗ್ ಹೋಗ್ತೀಯ ನೀ?
ಇಲ್ಲ ಬೇಬಿ, ಅವ ಇವತ್ತೇ ಹೇಳ ನನಗ.
ಆ, ಈಗ ಅದೇ ಈಗ ಗೊತ್ತಾಯ್ತು ನನ್ಗೂನು. ನೀ ಭಯಾನ ಅವನಿಗೆ ಬೈಬ್ಯಾಡ ಅಂತೀಯ, ಅವ ಭೋಸಡಿ ಮಗ ಯಾರದಾನವ?
ಬೇಬಿ, ಭಾಳ ಒಳ್ಳೆವದಾನವ, ನಿನ್ಕಿಂತ ಒಳ್ಳೆವದಾನ. ನೀನೇ ನನಗೆ ಸಾರ್ಕ ಸಾರ್ಕ ಬೈತಿ, ಅವ ಏನೂ ಭಯಲ್ಲ ಅಂತ.
ಆದ್ರ ನನ್ಕಿಂತ ಭಾರಿ ಅದಾನವ.
ಹ್ಮ್.
ಆ.
ಬೇಬಿ, ಅಷ್ಟೇ ಅಲ್ಲ, ಅವ್ನ ಹೆಂಡತಿಗೂ ಫೋನ್ ಹಚ್ಚಿ ಕೇಳ್ಯಾನ, ಕರ್ಕೊಂಡ್ ಬಾ ಅಂದಾನ, ಕರ್ಕೊಂಡ್ ಬಂದಾಳಕಿ.
ಮತ್ತ ಅವ ಕರ್ಕೊಂಡ್
ಕಟ್ ಮಾಡ್ರಿ, ಎಟ್ ಬೈಲತ್ತಾನ ರೀ ನಿಮ್ಮ ಮನೆಯವ್ರು. ಕಟ್ ಮಾಡಿ, ಕಟ್ ಮಾಡ್ರಿ. ಬೈದೇ ಬೈಲಾಗ್ತಾನೆ, ಬೋಸಡಿ ಮಗ ಆಗ್ತಾನೆ, ಏನೇನೋ ಬೈಲಾಗ್ತಾನೆ. ಹಿಂಗೆ ಬೈಸ್ಕೊಂಡ್ ಹೆಂಗೆ ರೀ? ಬರ್ರಿ, ಒಂದು ಸ್ವಲ್ಪ ನಿಮ್ಮ ಜೊತೆ ಮಾತಾಡ್ಬೇಕಾಯ್ತು, ಗಾಡಿ ಮ್ಯಾಗ ಕರ್ಕೊಂಡು ಹೋಗ್ತೀನಿ ಬರ್ರಿ.
ಗಪ್ಪು ಮಾರಾಯ, ನನ್ನ ಗಂಡ ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ, ಗಾಡಿನೇ ಹತ್ತಂತಿಲ್ಲ, ಸ್ವಲ್ಪ ತಡ ತಡಿ ಬೇಬಿ.
ಅಲ್ಲೇ ಅದಾನ ಏನವ?
ಹ್ಮ್.
ನೀ ಸೀದಾ ನಾಯಿಗೆ ತಗೊಂಡ ನೀ ಮನಿಗೆ ಬಂದ್ರ ಚಲೋ. ಆ, ಇಲ್ಲಂದ್ರ ನಿನಗ ಅವನಿಗೆ ಇಬ್ರಿಗೆ ಕೊಂದೆ ಹೋಗಿದ್ನಿ, ಬಂದೂಕ್ ತಗೊಂಡ್ ಅಲ್ಲೇ ಬರ್ತೀನಿ ಇಲ್ಲಂದ್ರ.
ಬೇಬಿ.
ಕಟ್ ಮಾಡ್ರಿ, ಕಟ್ ಮಾಡ್ರಿ, ಕಟ್ ಮಾಡ್ರಿ. ಅವರು ಬಂದೂಕ್ ತೊಗೊಂಡ್ ಬರ್ತೀನಿ, ಗನ್ ತೊಗೊಂಡ್ ಬರ್ತೀನಿ, ಬೈದೇ ಬೈಲಾಗ್ತಾರೆ. ಕಟ್ ಮಾಡ್ರಿ. ಬರ್ರಿ ಬರ್ರಿ, ಇಲ್ಲಿ ಒಂದು ಸ್ವಲ್ಪ ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ನಮ್ಮ ಮನೆ ತೋರಿಸ್ತೀನಿ ಬರ್ರಿ. ಮೂರು ಅಂತಸ್ತು ಬಿಲ್ಡಿಂಗ್ ಐತ್ರಿ ನಮ್ದು. ಮೂರು ಅಂತಸ್ತು ಬಿಲ್ಡಿಂಗ್ದಾಗ ತಳಗಿನ ಬಿಲ್ಡಿಂಗ್ ನಿಮ್ಗೆ ಕೊಡ್ತೀನತ್ತ, ಮ್ಯಾಗಿನ ಬಿಲ್ಡಿಂಗ್ದಾಗ ನನ್ನ ಹೆಂಡತಿಗೆ ಇಡ್ತೀನತ್ತ, ಇನ್ನೊಂದು ಬಿಲ್ಡಿಂಗ್ದಾಗ ಇನ್ನೊಬ್ಬಕ್ಕೆ ಇಡ್ತೀನಿ ಬರ್ರಿ.
ಬೇಬಿ, ಬಾಯ್, ನಾ ಹೋಗ್ತೀನಿ. ನಡ್ರಿ ನಡ್ರಿ ನಡ್ರಿ, ನನ್ನ ಗಂಡ ಬರೋಕಿಂತ ಮೊದಲೇ ನಡ್ರಿ. ಕಟ್ ಮಾಡ್ತೀನಿ, ಕಟ್ ಮಾಡ್ತೀನಿ.
ಕಟ್.
ನಡ್ರಿ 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 ನಡ್ರಿ, ಪಟ್ನೆ ನಡ್ರಿ.
ಐತ್ರಿ.
ಹಾಂ, ನಡ್ರಿ.
ಚಂದ ಹಿಡ್ರಿ ಮತ್ತೆ.
ಏ, ಚೆನ್ನಾಗಿ ಹಿಡ್ದೆ ಬೇಡ್ರಿ, ನಡ್ರಿ ಪಟ್ನೆ.
ಗಟ್ಟಿ ಹಿಡ್ರಿ.
ಬಂದೂಕ್
ಮತ್ತೆ ಮೊದಲೇ ಇಲ್ಲಿ ಕೂತ್ರೆ ನೀವು. ಬಾ ಇಲ್ಲಿ ಕುಂದ್ರೋಣ. ಏ, ಯಾಕೆ ಅಳಾಗ್ತೀರಿ?
ನನ್ನ ಗಂಡಗ್ ಬಿಟ್ಟು ಬಂದೆ ರೀ ನಾನು.
ಏ, ನಾನು ನನ್ನ ಹೆಂಡತಿಗೆ ಬಿಟ್ಟು ಬಂದೀನಿ ರೀ. ಈಗ ನೋಡ್ರಿ, ನಾನು ನಿಮ್ಗೆ ಲವ್ ಮಾಡತ್ತಂತ ಹೇಳಿ ಕರ್ಕೊಂಡ್ ಬಂದೀನಿ, ಹಿಂಗೆ ಆತ್ರ ಹೆಂಗೆ ರೀ?
ಇಲ್ಲ ರೀ, ನನ್ನ ಗಂಡನ್ ಬಿಟ್ಟು ಇರಂಗಿಲ್ಲ.
ಗಂಡಗೆ ಬಿಟ್ಟಿರಲ್ರಿ? ಅಲ್ರಿ, ನಾನು ನನ್ನ ಹೆಂಡತಿಗೆ ಬಿಟ್ಟು ಅದೇನಿಲ್ರಿ. ಈಗ ಅಳಕ್ ಹೋಗ್ಬೇಡ್ರಿ. ಹಂಗೆ ಸಣ್ಣ ಹುಡುಗರು ಟೈಪ್ ಮಾಡ್ತೀರಲ್ರಿ ನೀವು. ನಿಮ್ಗೆ ಎಟ್ರಿ ವಯಸ್ಸಿಗೆ?
ನನಗೆ ರೀ ವಯಸ್ಸು ಬರೀ ಸ್ವೀಟ್ 16 ರೀ.
ಬರೀ 16 ರೀ?
ಹಾಂ ರೀ, ನಿಮಗೆ ಎಷ್ಟು ಅದಾವ ರೀ?
ನನಗೆ ಬರೀ ಸ್ವೀಟ್ 17 ರೀ. ನಿಮ್ಕಿಂತ ಬರೀ ಒಂದೇ ವರ್ಷ ದೊಡ್ಡವ್ರಿ ನಾ.
ಒಂದೇ ವರ್ಷ ದೊಡ್ಡವ್ರಿ?
ಹಾಂ, ಒಂದೇ ವರ್ಷ ದೊಡ್ಡವ್ರಿ. ಹಿಂಗೆ ಆತ್ರ ಹೆಂಗೆ ರೀ? ನೋಡ್ರಿ, ನಿಮ್ಗೆ ಬೆನ್ನು ಹತ್ತಿ ಬೆನ್ನು ಹತ್ತಿ ಮನಸ್ಸು ಹೊಲಿಸ್ಕೊಂದಿನಿ. ಈಗ ಇದ್ರ ನೀವು ಅಳ್ಕೋತ ಗಂಡನ ನೆನ್ಪು ಮಾಡ್ಕೊತ ಕೂತ್ರೆ ನನ್ನ ಮನಸ್ಸು ಹೆಂಗೆ ಬರ್ಬೇಕು ನಿಮ್ಮ ಮ್ಯಾಗ? ಹೋಗ್ಬೇಡ್ರಿ. ಏನು ರೀ, ಮನ್ಸಿಗೆ ಭಾಳ ಕೆಟ್ಟ ಅನ್ಸುತ್ತೆ. ಹಂಗೆಲ್ಲ ಯೋಚನೆ ಮಾಡ್ಕೊತ ಕುಂದ್ರಕ್ಕೆ ಹೋಗ್ಬೇಡ್ರಿ.
ಏ ಆನಂದ್, ಇಲ್ಲಿ ಯಾಕೋ?
ಯಪ್ಪು, ನಮ್ಮ ದೋಸ್ತ್ ಬಂದಾರಿ.
ದೋಸ್ತ, ಇಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಬಂದು ಕೂತಿದ್ದೇನಾ.
ನನಗೆ ಅಲ್ಲಿ ಅದಕ್ಕೆ ಬಂದು ಗೊತ್ತೈತಿ. ಮತ್ತೆ ನಿನ್ನ ಮನಿ ಅದು ಇದ್ದಿದ್ದಿಲ್ಲೇನ?
ಏ, ಏನು ಮಾತಾಡ್ತೀವಿ ದೋಸ್ತ, ಮನ್ಯಾಗ ನನ್ನ ಹೆಂಡ್ತಿ ಅದಾಳ, ಗೊತ್ತೈತಿಲ್ಲ ನಿನಗೆ?
ನಿನ್ನ ಮನ್ಯಾಗ ನಿನ್ನ ಹೆಂಡತಿ ಇದ್ದಿದ್ದು ಗೊತ್ತೈತಿ ನನಗೆ. ಮತ್ತು ಅವ್ರ ಮನಿಗಾರು ಹೋಗ್ಬೇಕಿಲ್ಲ?
ಹ್ಞೂ, ಶಾನೆ ಅದಿಯಪ್ಪ, ನನ್ನ ಮನ್ಯಾಗು ನನ್ನ ಗಂಡ ಅದಾನ.
ಹಾಂ, ಇವ್ರ ಗಂಡನೂ ಅದಾನ?
ಹ್ಞೂ.
ಮತ್ತು ಅವ್ರಿಗೆ ನೀ ಲವ್ ಮಾಡ್ಲತ್ತಂದ್ರ ಹ್ಯಾಂಗ ಆನಂದ್?
ಏ ದೋಸ್ತ, ನನ್ನ ಹೆಂಡತಿ ಮುಂದೆ ಏನು ಹೇಳಕ್ ಹೋಗ್ಬೇಡ. ಏನು ಹೇಳ್ತೀನಿ?
ಆನಂದ ನೋಡು, ಅದು 3 ದಿನದೇ ಮಜಾ.
ಹ್ಞೂ ಹ್ಞೂ
ನಿನ್ನ ಹೆಂಡತಿ ಅದಲ್ಲ ಬಂಗಾರ ಅಂತ ಅದ, ಅಕ್ಕಿಗೆ ತೊಗೊಂಡು ಚಂದಾಗಿ ಜೀವನ ಮಾಡು.
ಹ್ಞೂ.
ಏನು
ಏ ದೋಸ್ತ, ನನ್ನ ಮನ್ಸಿಗೆ ಬಂದಿದ್ದು ನಾ ಮಾಡ್ಲಾಕ್ತೀನಿ, ನೀ ಏನು ಏನೇನ್ರಿ ಬುದ್ಧಿ ಹೇಳತ್ತಲ್ಲ ಈಗ?
ಏನು ಮನ್ಸಿಗೆ ಬಂದಾಗ ಮಾಡ್ತೀವೋ ದೋಸ್ತ?
ಓ, ಯಾರ್ರಿ ಇವರು?
ಹೇಳ್ರಿ.
ಓ ಅಣ್ಣ, ನಮ್ಮ ನಮ್ಮ ವಿಷಯನ ಬಗೆಹರ್ಸ್ಕೊತೇವೆ, ನೀವು ಹೋರಿ ಹೋರಿ.
ನೀವು ಬಗೆಹರಿಸ್ಕೋರಿ.
ಹ್ಞೂ.
ಅವ್ರ ಮನೆಯವ್ರ ಮುಂದೆ ನಾ ಹೋಗಿ ಹೇಳ್ತೀನಿ ರೀ.
ಹೋರಿ ಹೋರಿ.
ನಿಮ್ಮ ಗಂಡನೂ ಸಿಕ್ಕರೆ ನಿಮ್ಮ ಗಂಡನ ಮುಂದೆ ಹೇಳ್ತೀನಿ. ನನಗೆ ನೀವು ಆ ಕಡೆ ಈ ಕಡೆ ಮಾತಾಡಿ ಬೈತೀರಿ, ನೋಡಾತ್ತೀನಿ.
ಹೇಳಾಕತ್ತೀರಿ, ಹೋರಿ. ಹೋರಿ, ಹೇಳಾಕತ್ತೀರಿ, ಹೋರಿ. ಅವ್ರು ಹೋರಿ ನಿಮ್ಮಂತ.
ಓ, ನನ್ನ ಹೆಂಡತಿಗೆ ಹೇಳ್ದಂದ್ರೆ
ಓ ವೈನಿರಿ, ವೈನಿರಿ,
ಏನಾಯ್ತ?
ಏನ್ರಿ ನಿಮ್ಮ ಗಂಡಗಾದ ಏನು ನೋಡಲ್ರಿ ನೀವು?
ಯಾಕೆ ಏನಾಯ್ತ?
ಏನ್ರಿ ಅಲ್ಲಿ ಯಾರಿಗೆ ತೊಗೊಂಡು ಕಂಟ್ಯಾಗ ಕೂತಾನ್ರಿ?
ಏನ ಯಾರ್ ತಂದ್ ಕಂಡ ಕೂತಾನ?
ಹಾ,
ಅವ ಮಜಾಕ್ ಮಾಡ್ದನಂತ ಮಾಡಿ ನಾ ಖರೇನ ಮಾಡ್ದೆ ಏನ್ ಮತ್ತೆ?
ನಾ ಅದೇ ರೀ ಭಯಾನ ನನಗೆ ಬೈದು ಅಡ್ಡ ತಿಡ್ಡ ಮಾತಾಡಿ ನನಗೆ ಕಳಿಸ್ತಾನ್ರಿ.
ಎಲ್ ಕೂತಾರ? ಯಾಕೆ ಕಂಟ ಕೂತಾರ?
ಅಲ್ಲೇ ಇದು ಫೂಲ್ ಐತ್ರಿ ಅಂದ, ಅಲ್ಲಿ ಕಂಟಿಗಳು ಅದಾರಿ, ಅಲ್ಲೇ ಕೂತಾರಿ. ಅಲ್ಲಿ ಬರ್ರಿ ತೋರಿಸ್ತೀನಿ. ಆದ್ರ ಬರ್ರಿ.
ನಡಿ ನೋಡ, ನಡಿ ನಡಿ.
ವೈನಿರಿ, ನೀವು ಇಲ್ಲೇ ನಿಂದ್ರಿ, ನಾ ಬರಂಗಿಲ್ರಿ.
ಹಾ
ಏನು ಅಲ್ಲಿಂದ ದೂರಿಂದ ನಿಮ್ಗೆ ತೋರಿಸ್ತೀನಿ ರೀ.
ಹಾ
ನಾ ಬಂದ್ರೆ ಮತ್ತೆ ನಿಮ್ಮ ಗಂಡನ ಬೈತಾನ್ರಿ, ಎಲ್ಲಾರು ಸಿಕ್ಕರೆ ಹೊಡಿತಾನ.
ಹಾ ಹಾ
ಇಲ್ಲಿ ಕೂತಾರ ನೋಡ್ರಿ, ಇದು ನೋಡ್ರಿ ಅಲ್ಲಿ.
ಅಲ್ಲಿ ಕಂಟ ಕೂತಾರಲ್ಲ ಗಾಡಿ ಮೇಲೆ.
ಹಾ, ಕಂಟ್ಯಾಗ ಅಲ್ಲಿ ಗಾಡಿ ಅಂತ್ಯಾಕ್ರಿ.
ಹ್ಮ್ ಹ್ಮ್
ಅಲ್ಲೇ ನೋಡ್ರಿ ಇಬ್ರು ಕೂತಾರ್ರಿ. ಹೋಗ್ರಿ, ನಾ ಆ ಕಡೆ ಹೋಗಿ ಡಕ್ಕೋತೀನಿ ರೀ ಎಲ್ಲಾರೆ.
ಆಯ್ತ ಆಯ್ತ ಆಯ್ತಾ ಹೋಗು.
ಹಾ, ನೀವು ಹೋಗ್ರಿ ನೀವು.
ಹ್ಞೂ, ಹೋಗಿ ನಿಮ್ಮ ಹೆಂಡತಿಗೆ ಹೇಳಿದ್ರೆ ಹೆಂಗ್ರಿ?
ಏ, ನೀವೇನು ಅಂಜಕ್ಕೆ ಹೋಗ್ಬೇಡ್ರಿ, ನಿಮ್ಮ ಮುಂದೆ ಫೋನ್ ಹಚ್ಚಿ ಹೇಳಿನಿಲ್ಲ. ನನ್ನ ಹೆಂಡತಿ ನನಗೆ ಏನು ಮಾಡಲ್ರಿ. ನಾ ಏನು ಅಂತೀನಿ ಅದೆಲ್ಲ ಮಾಡೇ ತಾಳ ನನ್ನ ಹೆಂಡತಿ. ಹ್ಞೂ ಅಂದ್ರೆ ಇಲ್ರಿ ಈಕಿ, ಯಾರಿಗೆ ಬೇಕಾದವ್ರಿಗೆ ಕರ್ಕೊಂಬ ಮನೆಗೆ ಅಂದ್ರೆ ಇಲ್ರಿ ನಿಮ್ಮ ಮುಂದೆ.
ಅಂದಾಡ್ರಿ.
ಅವ್ರ ಸ್ಪೀಕರ್ ಇಟ್ಟು ಮಾತಾಡ್ಸೀನಿ ಮತ್ತೆ ನಾ.
ಅಂದಾಡ್ರಿ ಖರೆ, ಹಿಂದಾಶಿ ಏನಾರ ಅಂದ್ರೆ ನೋಡ್ರಿ.
ಏ, ಯಾಕೇನಂತಾಳ್ರಿ, ನಾ ಕರ್ಕೊಂಡು ಹೋಗ್ತೀನಿ ನಾ ಮನೆಗೆ. ಬರ್ತೀರಲ್ಲ ನಾ ಮನೆಗೆ?
ಏ, ಬರ್ತೀನಿ ರೀ.
3 ಅಂತಾಸ್ ಬಿಲ್ಡಿಂಗ್ ಐತ್ರಿ, ಕಾಲಿನೇ ಬಿದ್ದೈತ್ರಿ ನಮ್ಮ ಮನೆಗೆ.
ಹೌದ್ರಿ?
ಹ್ಞೂ, ಅದ್ರ ಮ್ಯಾಗಿನ ಬಿಲ್ಡಿಂಗ್ದಾಗ ನಿಮ್ಗೆ ಇಟ್ಟು ಬಿಡ್ತೇನೆ ಅಲ್ಲಿ.
ಆಯ್ತು ಆಯ್ತು.
ನಾ ಇರತ್ತಾನ ಏನು ನಿನ್ನ ಗಂಡ ಏನು ನೋಡ್ತಾನೆ, ನಿನ್ನ ಗಂಡನ್ಕಿಂತ ಚಂದ ನೋಡ್ಕೋತೀನಿ ನಾನು ನಿನಗೆ. ನೀ ನನ್ನ ಮನೆಗೆ ಬರ್ತೀರಿ ಹೇಳ ಏನು? ನಾನು ಹೆಂಡ್ತಿ.
ಹೇಳಿ ಬೇಬಿ.
ಹೂವಿನಾರ್ ತಂದೆ ಏನ ತರ್ಸ್ಲೆ?
ಅಲ್ಲ ಬೇಬಿ, ಹೂವಿನ ಹಾರ ಮನೆಗೆ ಬರ್ನ ನೀನೇ ಹಾಕ್ತೀನಿ ಅಂದಲ್ಲ ಬೇಬಿ.
ಓ ಹೌದಲ್ಲ, ಮನ್ಯಾಗ ಯಾವ ಹಳಿ ಚಪ್ಪಲ್ ಇದ್ದಿತ್ತಿಲ್ಲ, ಅದಕ್ ನಾನು ನೆನಪೇ ಹಾರ್ದೆ ನೋಡು.
ಹಳಿ ಚಪ್ಪಲ? ಹಳಿ ಚಪ್ಪಲ್ ಯಾಕೆ ಬೇಬಿ?
ಹಾ, ಹೂವಿನಾರ ಹೇಳಿದ್ಲ ಬೇಬಿ ನಿನಗ ಆಕಿಗೆ.
ನೀವೇನು ಹೇಳಿರಿ? ನಾನು
ಇಲ್ಲ, ಅವರು ಇಲ್ಲಿ ನಾಯಿಗೆ ತೊಗೊಂಬಂದಿದ್ರ, ನಾಯಿಗೆ ಹಾಲು ಬಿಟ್ರ ಅವ್ರ ನಾಯಿಗೆ.
ಹಾ, ನೀ ಬಿಸ್ಕಿಟ್ ಹಾಕ್ಲತ್ತಿದ್ದೆ ನಾಯಿ ಹಿಂದ?
ಹಾಂ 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 ನಿನಗೆ ಹೆಂಗೆ ಗೊತ್ತಾಯ್ತು ಬೇಬಿ ಬಿಸಿಟ್ ಹಾಕೋದು?
ಆ ಹಾ, ಅದಕ್ಕೆ ಹೊತ್ತಿ ಕಾಣಿಸ್ತೈತಿ ಮುಂಜಾನೆ ಹೇಳಣ.
ಇಲ್ಲ ಇಲ್ಲ, ನಾ ಮುಂಜಾನೆ ಬರ್ತೀನೇನ್ರಿ, ನಾ ಸಂಜೆಗೆ ಬರ್ತೀನಿಲ್ರಿ ನಾ.
ಮನ್ಯಾಂದ ಒಂದು ಬಿಸ್ಕಿಟ್ ಪ್ಯಾಕೆಟ್ ತಗೊಂಡ್
ಹೇಳ್ರಿ ನನ್ನ ಹೆಂಡತಿಗೆ ಹೇಳ್ರಿ, ನಾ ಮುಂಜಾನೆ ಬರ್ತೀನಿ.
ಇಲ್ರಿ ಅಕ್ಕೋರ, ಮುಂಜಾನೆ ಬರಲ್ರಿ ಅವ್ರು, ಸಂಜಿಕೆ ಬರ್ತಾರೆ.
ಸೋಮೇವ ನಾಯಿ ತಗೊಂಡ್ ನಾಯಿ ಅಂತ ಮಾರಕಿನೆ. ನೀ ಏನ ಮನೆ ಮಜಾಕ್ ಫೋನ್ದಾಗ ಮಜಾಕ್ ಮಾಡ್ತಿ ಅಂದ್ರ ಸೀರಿಯಸ್ಲೆ ಕರ್ಕೊಂಡು ಕೂತಿಯಲ್ಲ. ಆ
ಏ ಬೇಬಿ, ನಿನ್ನ ಪರ್ಮಿಷನ್ ತೊಂದೆ ಮಾಡಿ ನಾ ನಿನ್ನ ಫೋನ್ ಹಚ್ಚಿದ್ನಿಲ್ಲ, ಫೋನ್ಯಾಗ ಏನಂದಿನಿ
ಇಲ್ಲ, ಎಲ್ಲಾರ ನೋಡಿ ಜಗತ್ತಿನಾಗ ಹೆಂಡತಿ ಪರ್ಮಿಷನ್ ತಗೊಂಡ್ ಯಾರಿಗಾರ ಲವರಿ ಕರ್ಕೊಂಡ್ ಬರ್ತಾರ ಮನಿ?
ಮತ್ತು ಅದಕ್ಕಲ್ಲೇ ನಾನು ನಿನ್ನ ಪರ್ಮಿಷನ್ ತೊಂದೆ ಮಾಡತ್ತೀನಿ. ಈಗ ಅವ್ರು ಅಂದ್ರೆ ನಿನ್ನ ಹೆಂಡತಿ ಓಕೆ ಅಂದ್ರೆ ನಾನು ಓಕೆ ಆತೀನಿ ರೀ ತಂದಳು. ನಾನು ನಿಮಗೆ ಫೋನ್ ಹಚ್ಚಿದ್ದೆ, ಮತ್ತು ನೀನು ನನಗೆ ಓಕೆ ಪರ್ಮಿಷನ್ ಗ್ರಾಂಟೆಡ್ ಅಂದು, ಅದಕ್ಕೆ ನಾ ಇದ್ರ ಲವ್ ಮಾಡತ್ತೀನಿ ಬೇಬಿ.
ಹ್ಮ್ ಹ್ಮ್
ನಾ ಏನು ತಪ್ಪು ಮಾಡಿಲ್ಲ, ನಿನಗೆ ಏನು ಹೇಳಾರ್ದೆ ಮಾಡಿದ್ದೆ ಅಂದ್ರೆ ಅದೊಂದು ಮತ್ತೆ ತಪ್ಪು. ನಾನು ನಿನ್ನ ಫೋನೇ ಹಚ್ಚಿ ಮಾಡೀನಿ.
ಹ್ಮ್ ಆಯ್ತಾಯ್ತು ಹೇಳ, ನೀ ಅಕ್ಕಿಗೆ ಲವ್ ಮಾಡು, ನಾನು ಬ್ಯಾರೆದವನಿಗೆ ಲವ್ ಮಾಡ್ತೀನಿ.
ನೀನು ಏನು ಮಾತಾಡತ್ತಿ ಬೇಬಿ ನೀ?
ಮತ್ ನೀ ಏನ್ ಮಾಡ್ದಿ?
ಹಾಂ,
ನೀ ಏನ್ ಮಾಡ್ದಿ?
ಓ
ನಾ ಏನು ಮಾಡಿ?
ನೀ ಏನ್ ಮಾಡ್ದಿ?
ಅಕ್ಕೋರ, ನೀವೇ ಹೇಳಿರಲ್ರಿ ಮನೆಗೆ ಕರ್ಕೊಂಬ ಹೂವಿನ ಹಾರ ತರ್ತೀನಿ ಅಂತ ಹೇಳಿ.
ನೀ ಏನೇ ಮೂರು ಬಿಟ್ಟಾಕ ನಾಚಿಕಿದ ಬರಲ್ಲ ನಿನಗ? ಒಂದ್ ಮದುವೆ ಆಗೋ ಹುಡುಗನ್ ಜೋಡಿ ಬರ್ಲಾಕ್ ಬೆನ್ ಹತ್ತಿ
ನನಗೂ ಮದುವೆ ಆಗೈತ್ರಿ, ಗಂಡಕ್ಕೆ ಕೇಳೇ ಬಂದೀನಿ, ಹಂಗೆ ಬಂದಿಲ್ಲ.
ನಿನ್ನಂತ ಇರ್ಬೇಕ ಅವನು. ಮೂರು ಬಿಟ್ಟಾವ ಗಂಡನ್ ಕೇಳಿ ಬಂದಾಳತ.
ಅಂದ್ರೆ ನೀವು ಮೂರು ಬಿಟ್ಟ ನಿಂತ್ರಿ, ನಿಮ್ಮ ಗಂಡ ಕರ್ಕೊಂಬ ಹೂವಿನ ಹಾರ ಇಟ್ಟಿರ್ತೀನಿ, ಅದು ಇಟ್ಟಿರ್ತೀನಿ, ಆರ್ತಿ ತಗೊಂಬ ತೆಗಿತೀನಿ, ಅದು ಇದು ಮಾಡತ್ತೀನಿ ಅಂತ ಹೇಳಿ.
ನಾ ಮಜಾಕ್ ಮಾಡಿ ನಿನ್ನಂಗ ಓಡೆ ಬಂದಿಲ್ಲ. ಕಿಸ್ಬಾಯಿ ಹಳೆ ಕಿಸ್ಬಾಯಿ, 3 ತಿಂಗಳಾಯ್ತು ಮನಿ ಬಾಡಿಗೆ ಕಟ್ಟಿಲ್ಲ. ಇದು ಐತ್ ನೋಡಿದ್ರ ಮಾರ್ ನೋಡಿದ್ರ ಮಾರಿ ಇವನ್ ಬೆನ್ ಹತ್ತಿ ಬಂದಿ. ಆ ನಾಯಿಗೆ ಬಿಸ್ಕಿಟ್ ತಿಂತ ನೋಡ್, ಹಂಗ ಮನ್ಯಾಗ ಬಿಸ್ಕಿಟ್ ತಿನ್ನಿಸ್ತಾರ ನೋಡಿ ಇವನು. 3 ತಿಂಗಳಾಯ್ತು ಮನಿ ಬಾಡಿಗೆ ಕೊಟ್ಟಿಲ್ಲ.
ಹಾ,
ದಿನ ಮಾಲಕರು ಬರ್ತಾರ ಬೈದ್ ಹೋತಾರ, ದಿನ ಬರ್ತಾರ ಬೈದ್ ಹೋತಾರ. ನಾಚಿಕೆ ನೋಡಿದ್ರು ಇದು ದೋಸ್ತನ ಗಾಡಿ ತೊಗೊಂಡ್ ತಿರ್ಗಾಡ್ತಿತ್ತಿ. ಇದ್ರದ್ದು ಏನೈತಿ ಮನ್ಯಾಗ? ಅದು ಏನೈತಿ ಇದ್ರದ್ದು?
ಏ ಹಂಗೆ ಮರ್ಯಾದೆ ಕಳಿಬೇಡ ಮಂದಿ ಹೆಣ್ಮಕ್ಳ ಮುಂದೆ ನೀನು.
ಏ ನೀನು ನನಗೆ ತಿನ್ನಿಸ್ಲಾಕಿಲ್ಲ ನೀನು ಬನ್ನಿ, ನೀ ಇದಕ್ಕೆಲ್ ತಿನ್ನಿಸ್ತೇವ ಕಪ್ಪಿ ಮಾರವನೇ.
3 ತಿಂಗಳಾಯ್ತ್ರಿ ಮನಿ ಬಾಡಿಗೆ ಕಟ್ಟಿಲ್ರಿ. ನನಗೆ ಹೇಳ್ತಾನ್ರಿ 3 ಅಂತಸ್ ಬಿಲ್ಡಿಂಗ್ ಐತಿ, ನೀನು ಮ್ಯಾಗ ಒಯ್ದು ಇಡ್ತೀನಿ ಅಂತಾನ್ರಿ.
ಏ ಯವ್ವ, 3 ಅಂತಸ್ ಮ್ಯಾಗ ಎದಕ್ ಹೋತಾನ? ಕಸ ಪರ್ಸಿ ಮಾಡ್ಲಕ್ ಹೋತಾನ ಮ್ಯಾಗ.
ಯೋ ಯವ್ವ, ನಿನ್ನ ನಂಬ್ಕೊಂಡ್ ಬಂದ್ನಲ್ಲೋ ಮಾರಾಯ, ನಾನು ಬೇಬಿಗೆ ಬಿಟ್ಟು ಬಂದ್ನಲ್ಲೋ.
ಏ
ಹಂಗಾದ್ರ ನೀವು ನೋಡ್ ಬಂದಿಲ್ಲ, 3 ಅಂತಸ್ ಮನಿ ನೋಡ್ ಬಂದಿ.
ಏ
ಬಾ ನೀನು ಕಸ ಹುಡುಗಾಕತ್ ಬಾ, ಕಸ ಪರ್ಸಿ ಮಾಡಾಕತ್ತದ ಬಾ.
ನೀನು ಏ ಬೇಬಿ ಬಿಟ್ಟು ಬಿಡುವ್ರಿ, ಅವ್ರ ಬೇಬಿ ಕಡೆ ಹೋಗ್ತಾರ ಬಾ, ನಾವು ನಮ್ಮ ಮನೆಗೆ ಹೋಗೋಣತ್ ಬಾ.
ಯಾಕ ನಾಯಕ್ ಬರ್ಲಿ ನಿನ್ ಜೋಡಿ?
ಹಾಂ,
ನಾಯಕ್ ಬರ್ಲಿ ನಿನ್ ಜೋಡಿ?
ಇಲ್ಲ, ನಾ ಅವರು ನಾಯಿ ತೊಗೊಂಡು ಬಂದಿರಲ್ಲ, ಸುಮ್ಮ ವಾಕಿಂಗ್ ಮಾಡ್ಲಾಕ್ತಿದ್ರ, ಅದಕ್ಕೆ ಮಾತುಕತೆ ಮಾತಾಡತ್ತಿದ್ದೆ ಬಾ.
ಹ್ಮ್ ಹ್ಮ್ ಅದಕ್ಕೇನ್ ಹೇಳತ್ತಿ ನಾನು? ಆಕಿ ನಾಯಿ ತೊಗೊಂಡ್ ಬಂದಿಳಲ್ಲ, ನೀ ಆಕಿನ ಬೆನ್ ಹತ್ತಿ ಬಂದಿಲ್ಲ?
ಹ್ಞೂ ಹ್ಞೂ
ಆಕಿ ಮುಂದ್ ಮುಂದ ನಾಯಿ ತೊಗೊಂಡ್ ಹೋತಾಳ, ನೀ ಹಂಗೆ ಹಿಂದ್ ಹಿಂದ ನಾಯಿ ಬೆನ್ ಹತ್ತು. ನನ್ ಬೆನ್ ಹತ್ತಿದೆ ಅಂತ ತಿಳ್ಕೊ, ಮನ್ಯಾನ ಒಡಗಟ್ಟಿಗೆ ತೊಗೊಂಡ್ ಕಾಲೇ ಮುರಿತೀನಿ ನಿಂದು.
ಹ್ಞೂ ಬೇಬಿ ಹಂಗೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ನನ್ನ ಕಡೆ ತಪ್ಪಾಗೈತಿ ಸಮಸ್ಯೆ ಏನು. ಆಕಿ ಬಿಟ್ಟೆ ಬಿಟ್ಟೆನಾ ಬಿಟ್ಟೆ, ಅದು ಏನೋ ಕೈ ಘಟನೆ ನಡೆದು ಹೋಯ್ತು. ಏನು ಕಟ್ಕೊಂಡವಳ ಕುಡಿ ಕನ್ಕೋತೇಳಿ ನನಗೆ ಗೊತ್ತೈತಿ. ಅದು ಏನೋ ಸುಮ್ಮನೆ ಅಲ್ಲಿ ಕೂತಿದ್ದೆ, ನೀ ತಪ್ಪು ತಿಳ್ಕೊಳತ್ತೀನಿ ನಾ ಹಂಗಲ್ಲ ಮನುಷ್ಯ.
ನಿಮ್ ಮನೆಗಾರ ಬಾ, ನೀನು ಊಟನೂ ಮಾಡಿ ಹಾಕಲ್ಲ ಮನ್ಯಾಗ.
ಬನ್ನಿ.
ಬೇಬಿ, ನಾ ಹೇಳಿದ್ರೆ ಕೇಳ್ತಿಲ್ಲ, ಸಿಟ್ಟಿಗೆ ಹೇಳಕ್ ಹೋಗ್ಬೇಡ.
ಯವ್ವ, ಇವಾರ ಬಿಟ್ಟು ಹೋದ. ಇವನ್ ಗದ್ದಲ್ದಾಗ ನನ್ನ ನಾಯಿನೂ ಎಲ್ಲಿ ಬಿಟ್ನೇನೋ. ಇವ ತಂದು ಇಂತಲ್ಲಿ ಬಿಟ್ಟಾನ. ನನ್ನ ಮನೆಗೆ ಹೋದ್ರ ನನ್ನ ಬೇಬಿ ನನ್ನ ಬಂದೂಕೆ ತೊಗೊಂಡ್ ನಿಂದಿರ್ತಾನ. ನಾ ಎಲ್ಲಿ ಹೋಗ್ಲಿ ಈಗ? ಏನು ಮಾಡ್ಲಿ?